ಹಾಯ್ ಎಲ್ರಿಗೂ ಕೂಡ welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ದೃಷ್ಟಿನ ಕರ್ಕೊಂಬಂದು ಟೇಜ್ ಹತ್ರ ಬಿಟ್ಟರು ಅಂತ ಅಕ್ಕನಿಗೆ thanks ಹೇಳಬೇಕು ಅಂತೇಳಿ ಹುಡ್ಕಾಡ್ತಾ ಇರ್ತಾಳೆ. ಇಲ್ಲಿ ಅವ್ರ ಅಕ್ಕ ಊಟ ಮಾಡಿಬಿಟ್ಟು ಕೈ ತೊಳ್ಕೊಂಡು ನೀರು ಕುಡಿತಾ ಇರ್ತಾಳೆ. ಅಲ್ಲಿಗೆ ಬಂದು ದೃಷ್ಟಿ, ಏಕೆ ಊಟ ಮಾಡಿದ್ರೆ ಏನು ನೀವು ಯಾವತ್ತೂ ಊಟ ಮಾಡದೇ ಇರೋ ಥರ ಇದ್ದೀರಾ ಅಂತ ಕೇಳ್ತಾಳೆ ದೃಷ್ಟಿ. ಅವಳು ಏನು ಮಾತಾಡಲ್ಲ. ಅವ್ರ ಅಕ್ಕ, ನೀವು ಯಾವ ಊರು ನಿಮ್ಮದು, ನಿಮ್ಮ ಮನೆ ಏನಾದರೂ ಇದೆಯಾ ಅಂತ ಕೇಳ್ತಾ ಇರ್ತಾಳೆ ದೃಷ್ಟಿ. ಅದಕ್ಕೂ ಕೂಡ ಉತ್ತರನೇ ಕೊಡ್ತಾ ಇರಲ್ಲ ಅವ್ರ ಅಕ್ಕ. ಮತ್ತು ದತ್ತ ಕೂಡ ಊಟ ಮಾಡಿ ನಿಂತ್ಕೊಂಡಿರೋಳಿಗೆ ಪಾನ್ ಕೊಡಬೇಕು ಅಂತೇಳಿ ಹೊರಟಿರ್ತಾನೆ. ಮತ್ತು ದೃಷ್ಟಿ ಅಲ್ಲಿಂದ ಅವಳನ್ನ ಬಿಟ್ಟು ಹೊರ್ಟೋಗ್ತಾಳೆ. ಸರಿ ಹಾಗಾದರೆ ಮತ್ತೆ ಸಿಗೋಣ ಅಂತೇಳ್ಬಿಟ್ಟು ಹೊರ್ಟೋಗ್ತಾಳೆ. ದತ್ತ ಕೂಡ ಅವಳನ್ನ ಗುರ್ತಿಡಿಯೋಕ್ಕೆ ಆಗಲ್ಲ. ಪಾನ್ನ ಕೊಟ್ಬಿಡು, ಊಟ ಮಾಡಿದ್ರಲ್ವ ಪಾನ್ ತಿನ್ನಿರಿ ಅಂತೇಳಿ ಕೊಟ್ಬಿಡ್ತಾಳೆ. ಒಂದು ಸ್ವಲ್ಪ ಸೂಚನೆ ಏನಾದರೂ ಗೊತ್ತಾಗುತ್ತಾ ಅಂತ ಇನ್ನೊಂದು ವಿಡಿಯೋದಲ್ಲಿ ನಾನು ಹಾಕಿ ಇರ್ತೀನಿ ನೋಡಿರಿ. ಹಾಗೆ ಕಮೆಂಟ್ ಕೂಡ ಮಾಡಿ ನಿಮಗೆ ಯಾವ ವಿಡಿಯೋ ಬೇಕು ಅಂತೇಳಿ. Thank you for watching, keep support, thank you.